ಇವತ್ತು ವಿಧಾನಸೌಧದ ಮುಂದೆ ಸಿಎಂ Janaspandana ಕಾರ್ಯಕ್ರಮಕ್ಕಾಗಿ ಭರದಿಂದ ಸಿದ್ಧತಾ ಕಾರ್ಯ ನಡೀತಾ ಇದೆ. ಅಧಿಕಾರಿಗಳು ಸಾರ್ವಜನಿಕರಿಗಾಗಿ ಆಸನದ ವ್ಯವಸ್ಥೆ ಮಾಡಲಾಗಿದೆ. ಇವತ್ತು ವಿಧಾನಸೌಧದ ಮುಂಭಾಗದಲ್ಲಿ ಸಿಎಂ Siddaramaiah ರಿಂದ Janaspandana ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕಾಗಿಯೇ ಅಲ್ಲಿ ಸಿದ್ಧತೆ ನಡೀತಾ ಇದೆ. ಬೆಳಗ್ಗೆ 10ರಿಂದ ಸಂಜೆ 6 ಗಂಟೆ ತನಕ Janaspandana ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮಕ್ಕೆ 10,000ಕ್ಕೂ ಹೆಚ್ಚು ಜನ ಆಗಮಿಸೋ ನಿರೀಕ್ಷೆ ಇದೆ. 28 ಕೌಂಟರ್ಗಳಲ್ಲಿ ಅಹವಾಲು ಸ್ವೀಕರಿಸೋದಕ್ಕೆ ವ್ಯವಸ್ಥೆ ಮಾಡಲಾಗಿದೆ.
ರಾಜ್ಯ ಮಟ್ಟದ ಎರಡನೇ Janaspandana ಕಾರ್ಯಕ್ರಮ ಹಿನ್ನೆಲೆ ಬೆಂಗಳೂರಿನ ವಿಧಾನಸೌಧದ ಮುಂದೆ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಜನರು ಕೂಡ ಬರ್ತಾ ಇರತಕ್ಕಂಥದ್ದು ಕೂಡ ನಮಗೆ ಕಂಡು ಬರ್ತಾ ಇದೆ. ಜೊತೆಗೆ ವೇದಿಕೆಯು ಕೂಡ ಸಿದ್ಧತೆ ಆಗ್ತಾ ಇರತಕ್ಕಂಥದ್ದು ನಾನು ನಿಮಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ನೀವು ನೋಡೋದು, ನಾನಿವಾಗ ಬೆಂಗಳೂರಿನ ವಿಧಾನಸೌಧ ಮುಂದೆ ಇದ್ದೀನಿ. ಇಲ್ಲಿ ನೋಡ್ಬೋದು, ನಾವು ಏನು ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ನೋಡ್ತೀವಿ, ಅದರ ಮುಂಭಾಗದಲ್ಲೇ ಒಂದು ಸ್ಟೇಜನ್ನು ಇಲ್ಲಿ ಹಾಕಲಾಗಿರ್ತಕ್ಕಂಥದ್ದು ಕೂಡ ನಮಗೆ ಕಂಡು ಬರ್ತಾ ಇದೆ. ಸ್ಟೇಜ್ನ ಮೇಲೆ ಒಂದು ದೊಡ್ಡದಾದಂತಹ LED ವಾಲನ್ನು ಕೂಡ ಇಲ್ಲಿ ಫಿಕ್ಸ್ ಮಾಡಲಾಗಿದೆ. ಮತ್ತು ಈಗ ನಾವು ಏನು ಇವಾಗ ವೇದಿಕೆ ಮೇಲೆ ನಿಂತಿದ್ದೀವಿ, ಇದೇ ವೇದಿಕೆಯಲ್ಲಿ CM Siddaramaiah, DCM DK Shivakumar ಹಾಗೂ ಇನ್ನಿತರ ಸಚಿವರು ಕೂಡ ಇದೇ ವೇದಿಕೆ ಮೇಲೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಸೊ ಮತ್ತು ಇನ್ನೊಂದು ಪ್ರಮುಖವಾಗಿ ನೋಡ್ಬೋದು ಅಂತಂದರೆ, ಸಾಕಷ್ಟು ಸಂಖ್ಯೆಯಲ್ಲಿ ಜನರು, ಆ ಜನರ ಆಗಮನ ಹಿನ್ನೆಲೆ ಒಂದೊಂದು ಇಲ್ಲಿ ಪ್ರತ್ಯೇಕ ವ್ಯವಸ್ಥೆಗಳನ್ನು ಮಾಡಲಾಗ್ತಾ ಇದೆ. ಯಾಕಂತಂದರೆ ಒಂದೊಂದು ಇಲಾಖೆಯ ಒಂದು ಸಮಸ್ಯೆಗಳನ್ನು ಹೇಳಿಕೊಳ್ಳೋದಕ್ಕೆ ಒಂದೊಂದು ಸೆಕ್ಷನ್ಗಳನ್ನು ಇಲ್ಲಿ ಮಾಡಲಾಗಿದ್ದಾರೆ. ಯಾಕಂದರೆ ನೋಡ್ಬೋದು, ಒಂದೊಂದು ಕಡೆ ಒಂದೊಂದು ಬ್ಯಾರಿಕೇಡ್ಗಳನ್ನು ಹಾಕುವುದರ ಮೂಲಕ ಜನರು ಡೈರೆಕ್ಟಾಗಿ ಅವರ ಸಮಸ್ಯೆ ಅಲ್ಲಿಯೇ ಹೇಳ್ಕೊಳ್ಳೋದಕ್ಕೆ, ಯಾಕಂದರೆ ಯಾರಿಗೂ ಕೂಡ ಒಂದು ಕನ್ಫ್ಯೂಷನ್ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ಬೋರ್ಡ್ಗಳ ವ್ಯವಸ್ಥೆ ಆಗಿರ್ಬೋದು, ಮತ್ತು ಪ್ರತ್ಯೇಕ ಮಾರ್ಗಗಳ ವ್ಯವಸ್ಥೆ ಕೂಡ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ನಮಗೆ ಕಂಡು ಬರ್ತಾ ಇದೆ. ಒಂದು ಕಡೆ ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಏನಾದರೂ ಸಮಸ್ಯೆ ಇದ್ದರೆ ಆ ಕಡೆ ಹೋಗ್ಬೋದು, ಮತ್ತು ವಸತಿ ಯೋಜನೆ ಬಗ್ಗೆ ಏನಾದರೂ ಸಮಸ್ಯೆ ಇದ್ದರೆ ಆ ಕಡೆ ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕಡೆ ಒಂದೊಂದು ಬೋರ್ಡ್ಗಳನ್ನು ಹಾಕಿ ಇಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಲಾಗ್ತದೆ. ಇಲ್ಲಿ ನೋಡ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಕಾರ್ಮಿಕರು ಇವು ಬೆಳಗ್ಗೆ ಆಗೋವರೆಗೂ ಇಲ್ಲಿ ಎಲ್ಲ ಕೆಲಸಗಳು ಮುಗಿಯೋದಕ್ಕೆ ಇಲ್ಲಿ ಬೇಗ ಬೇಗನೆ ಕೆಲಸವನ್ನು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಕಂಡು ಬರ್ತಾ ಇದೆ. ಇಲ್ಲಿ ನೋಡ್ಬೋದು, ಎಲ್ಲ ಕಡೆ ಇಲ್ಲಿ ಕಂಪ್ಯೂಟರ್ಗಳ ವ್ಯವಸ್ಥೆಗಳನ್ನು ಕೂಡ ಇಲ್ಲಿ ಏರ್ಪಡಿಸಲಾಗಿದೆ. ಯಾಕಂತಂದರೆ ಇಲ್ಲಿ ಎಲ್ಲ ಸಮಸ್ಯೆಗಳು ಕೂಡ ಆನ್ಲೈನಲ್ಲೇ ಇರೋದು, ಆನ್ಲೈನಲ್ಲೇ ಸಾಲ್ವ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಕಂಪ್ಯೂಟರ್ಗಳ ಇಲ್ಲಿ ಜೋಡಣೆಯನ್ನು ಮಾಡಲಾಗಿದೆ. ಮತ್ತು ಬಲಭಾಗದಲ್ಲಿ ನೀವು ನೋಡ್ಬೋದು, ನಮ್ಮ ಕ್ಯಾಮ್ರಾಮನ್ ಇವಾಗ ನಿಮ್ಗೆ ತೋರಿಸ್ತಾ ಹೋಗ್ತಾರೆ, ಅಲ್ಲೂ ಕೂಡ ಒಂದೊಂದು ಇಲಾಖೆಯ ಒಂದು ಸಮಸ್ಯೆ ಏನಿರುತ್ತೆ ಆ ಸಮಸ್ಯೆಯನ್ನು ಎಲ್ಲವೂ ಕೂಡ ಒಂದು ಸಾಲ್ವ್ ಮಾಡೋದಕ್ಕೆ ಒಂದೊಂದು ಸೆಕ್ಷನ್ಗಳನ್ನು ಇಲ್ಲಿ ಮಾಡಲಾಗ್ತಾ ಇದೆ. ಈ ಥರ ವ್ಯವಸ್ಥೆ ಮಾಡೋದ್ರಿಂದ ಜನರು ತಮ್ಮ ಸಮಸ್ಯೆಗಳನ್ನು ಡೈರೆಕ್ಟಾಗಿ ಅಲ್ಲಲ್ಲೇ ಹೋಗಿ ಸಾಲ್ವ್ ಮಾಡ್ಕೋವಂತಹ ಪರಿಸ್ಥಿತಿ ಕೂಡ ಇಲ್ಲಿ ಉಂಟಾಗುತ್ತೆ. ಸಾಕಷ್ಟು ಜನರು ಬರೋದ್ರಿಂದ ಇವಾಗಲೇ ಬೆಳಗ್ಗೆ ಜನರು ಜಾಸ್ತಿ ಆಗ್ತಾರೆ ಅನ್ನೋ ನಿಟ್ಟಿನಲ್ಲಿ ಇವಾಗಲೇ ನಾವು ಬೆಂಗಳೂರು ವಿಧಾನಸೌಧದ ಗೇಟ್ ಮುಂಭಾಗದಲ್ಲಿ ಕೂಡ ನೋಡ್ಬೋದು ರೀತಿಯಾದಂಥ ಒಂದು Janaspandana ಕಾರ್ಯಕ್ರಮ ಇಲ್ಲಿ ಪ್ರತಿಕ್ರಿಯೆ ಸಿಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ನಟರಾಜ್, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.